Blog.
Block.
Block ಅಲ್ಲ ಅದು vlog. We are back home ಅಲ್ವಾ? You have.
Photo, video, music.
Hi, hello, ನಮಸ್ಕಾರ. Welcome back to my YouTube channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಆರಾಮಾಗಿದ್ದೀನಿ. ಸಾರಿ. ಸೊ ಇವತ್ತಿನ ವೀಡಿಯೋ ಬಂದು ವೀಕೆಂಡ್ ವೀಡಿಯೋ. ಸೊ ಲೇಟಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವೀಕೆಂಡ್ ವೀಡಿಯೋ. ಆಲ್ಮೋಸ್ಟ್ ಸ್ಯಾಟರ್ಡೇ ಸಂಜೆ 7 ಗಂಟೆ ಆಗಿದೆ. ಸೊ ಇವಾಗ ನಾನು ನನ್ನ ಕಸಿನ್ ಬಂದಿದ್ದಾರೆ. ಸೊ ಜೀವಿತಕ್ಕ ಬಂದಿದೆ, ಪುಷ್ಟಿ ಬಂದಿದ್ದಾಳೆ, ಅದಾದಮೇಲೆ ಶ್ರುತಿ ಅಕ್ಕ ಎಲ್ಲ ಬರ್ತಾಯಿದ್ದಾರಂತೆ ಸಂಜಯ್ ನಗರಿಗೆ. ಸೊ ನಾನು ಹೊರಟಿದ್ದೀನಿ ಅವ್ರ ಮನೆಗೆ. ಸೊ ವೀಕೆಂಡ್ ಮೇ ಬಿ ಫ್ಯಾಮ್ಲಿ ನಾಳೆನೂ ಇರ್ತಾರೆ ಏನೋ ಗೊತ್ತಿಲ್ಲ ನನಗೆ. ಸೊ ನಾನು ಇವಾಗ ಅವ್ರ ಹೋಗಿ ಪುಷ್ಟಿನೆಲ್ಲ ಮೀಟ್ ಮಾಡ್ಕೊಂಡು ಮಾತಾಡ್ಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೋಗೋಣ ಬನ್ನಿ. ಸೊ ಬಂದಿದ್ದೀನಿ ಇವಾಗ ಇಲ್ಲಿಗೆ, ಹೋಗ್ತಾ ಇದ್ದೀನಿ ಮನೆ ಹತ್ರ. ನೋಡೋಣ ಪುಷ್ಟಿ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಅವಳಿಗೆ ಹೇಳಿದ್ದೀವಲ್ವ ಗೊತ್ತಿಲ್ಲ ಜೀವಿತಕ್ಕ ಬರ್ತಾ ಇದ್ದೀನಿ ಅಂತ. So let's see our reaction. Hi Pushti, ಯಾಕೆ ಅಳ್ತಾ ಇದೆಯಾ?
ಹೆಂಗು ರೋಸ್ ಹಾಕಿದ್ಲು ಗೊತ್ತಾ ನಂಗೆ ಅಳ್ಕೊಂಡು ಅಳ್ಕೊಂಡು.
Why are you crying, baby? Bye, come here. Come to Chikki, ಬಾ.
ಇವಾಗಿನ ಸುಮ್ಮನೆ ಸುಮ್ಮನಿರಕ್ಕ, ಯಾಕೆ ಅಂತ ಕೇಳ್ಬೇಡ, ಯಾಕೆ ಅಂತ ಕೇಳ್ಬೇಡ.
Okay, come here. ಬಾ, ಅಳ್ಬೇಡ ಬಾ.
ಅವ್ರ ದೊಡ್ಡಮ್ಮಂಗೆ ಫೋನ್ ಮಾಡಿದ್ರು ಸುಮ್ಮನಲ್ಲು.
ಬಾ ಇಲ್ಲಿ, come here. Come to Chikki, come. ಅಯ್ಯೋ ನನ್ನ ಮಗ ಬಂಗಾರು. ಹಾಂ, ನಾನು ವೀಡಿಯೋ ಮಾಡ್ತಾ ಇದ್ದೀನಿ, ಅಳ್ತಾ ಇದೀಯ ನೀನು? Why are you crying? ಹ್ಞೂ, ಅಮ್ಮ ಬರುತ್ತೆ. ನಾನೇನೋ ಪುಷ್ಟಿ ಖುಷಿಯಾಗಿ ನನ್ನ ಹಗ್ ಮಾಡ್ತಾಳೆ ಅನ್ಕೊಂಡ್ರೆ ನೀನು ಏನಿದು? ಹಾಂ
ಅನ್ವಾಂಟೆಡ್ ಕ್ಯಾಮ್ರಾ ಟೈಮ್.
ಹಾಂ, ನಾನು ಪುಷ್ಟಿ ನನ್ನ ನೋಡಿ ಖುಷಿಯಾಗಿ ಹಗ್ ಮಾಡ್ತಾಳೆ, ಸಿಂಜು ಚಿಕ್ಕಿ ಬಂತು ಅಂತ ಅಂದರೆ ನೀನು ಅಳ್ತಾ ಇದೀಯ ನನ್ನ ನೋಡ್ಬಿಟ್ಟು. ಹಾಂ, okay okay, don't cry, don't cry. ಅಪ್ಪ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಪುಷ್ಟಿ ಬಾರೆ, ಒಂದು ರೀಲ್ಸ್ ಮಾಡೋಣ ನನ್ನ ಜೊತೆ ಬಾ, ಒಂದು ರೀಲ್ಸ್ ಮಾಡು ನೀನು. ನಾನು ಏನೇನೋ ಇದು ನೋಡಿಲಿ, ನಾನು ಏನೇನೋ ವೀಡಿಯೋ ಮಾಡ್ತೀನಿ ನಿನ್ನ ಜೊತೆ. ನನ್ನ ಇಷ್ಟವಾಗಿರೋ ಒಂದು ರೀಲ್ಸ್ ಮಾಡೋಕ್ಕಾಗಲ್ವ ನೀನು ನನ್ನ ಜೊತೆ?
No.
What no no, don't do that to my camera.
No. No.
ಮತ್ತೆ ಏನು ಮಾಡ್ತೀಯ ನಿನ್ನ ಜೊತೆ? ನನ್ನ ಜೊತೆ ಬರೀ ವ್ಲಾಗಾ?
<laughs>
ಬ್ಲಾಗ್ ಬ್ಲಾಗ್ ಮಾಡ್ತಾಳಂತೆ. Block Block ಅಲ್ಲ ಅದು vlog, not block, vlog
Block. Block. Wow.
vlog
Vlog.
vlog vlog ಅದೇ ಹೊಸಳ್ಳಿ ವ್ಲಾಗ್ ಅಲ್ಲ ಅದು, ವ್ಲಾಗ್.
<laughs> Glog.
ಅದನ್ನ
It is love.
It's not log, it's vlog. ವಾ ವಾ ವ್ಲಾಗ್.
Baga.
Vlog ಅಲ್ಲ ಅದು. ಹೊಸಳ್ಳಿ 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 ಭಾಷೆ ಕಲಿತೀಯ ಬರೀ.
Goban. Gabana.
It is not funny,
It is Goban, guys.
It is not funny, Pushti.
It is Goban, guys. It is Goban, guys.
It is guys.
It is Goban, guys.
ಏಯ್, ತಲಾಟೆ ತಲಾಟೆ ಆಗಿದೆ, ತಲಾಟೆ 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 ಆಗಿದ್ಯಾ ನೀನು? ಎಲ್ಲಿ ಆಯ್ತು?
It's bomb.
ಏಯ್, ಎಲ್ಲಿಗೆ ಹೋಗ್ತಾ ಇದೀಯಾ?
Oh,
ಇನ್ನಾಫ? ಪುಷ್ಟಿ, ಸಣ್ಣ ಆಗಿದ್ಯಾ? ಯಾಕೆ ಯಾಕೆ ಸಣ್ಣ?
ಬಜ್ಜಿ ಮಾಡಿದ್ದೆ.
ತಲೆಕೆ ಬಜ್ಜಿ. ಏಯ್, ಅವಳಾಗ ಅವಳೇ ರೆಡಿ ಆಗದ್ ನೋಡ್ರಪ್ಪ. ಫುಲ್ ಅವಳೇ ಬಟ್ಟೆ ಚೇಂಜ್ ಮಾಡಿಕೊಂಡು, ಲಿಪ್ ಬಾಮ್ ಹಾಕ್ಕೊಂಡು, ತಲೆ ಬಚ್ಕೊಂಡು ರೆಡಿ ಆಗಿದ್ದಾಳೆ ಅವ್ರ ಅಪ್ಪನ ಜೊತೆ ಹೊರಗಡೆ ಹೋಗೋಕ್ಕೆ. ಪುಷ್ಟಿ, bye.
Bye.
I love you.
I love you too.
Bye.
Bye.
Hi, good afternoon. So 1 ಗಂಟೆ 10 ನಿಮಿಷ ಆಗಿದೆ ಆಗಲೇ. ನಾನು ಇವಾಗ ರೆಡಿ ಆಗಿದ್ದೀನಿ. ಲೇಟ್ ಅಲ್ವಾ, ಸಂಡೇ ಅಂದ್ಬಿಟ್ಟು ಲೇಟಾಗಿ ಎದ್ದಿತ್ತು. ಸೊ ಏನಂದರೆ, ಪ್ರಿಯಾಂಕಾ ನನಗೆ ಮೆಸೇಜ್ ಮಾಡಿತ್ತು, ಬರ್ತಾಯಿದ್ದೀನಿ ಸಂಜಯ್ ನಗರ್ಗೆ ಬಾ ಅಂತ, ಹಂಗೆ ಒಂದು ಸ್ವಲ್ಪ ಓರಿಯನ್ ಮಾಲಿಗೆ ಹೋಗೋಣ ಅಂತ. ನಾನು ಕೃತನ್ನ ನೋಡಿ ಆಲ್ಮೋಸ್ಟ್ 2 ಮಂತ್ಸ್ ಆಗ್ತಾ ಬರ್ತಾಯಿದೆ. ನಾನು ಕೃತನ್ ನೋಡಿಲ್ಲ. ಸೊ ಅವಳನ್ನ ಮೀಟ್ ಮಾಡಿದಾಗತ್ತೆ ಅಂತ ನಾನು ಹೋಗ್ತಾಯಿದ್ದೀನಿ. ಸೊ ಅಲ್ಲಿ ಹೋಗಿ, ಅಲ್ಲಿಂದ ಓರಿಯನ್ ಮಾಲಿಗೆ ಹೋಗಿ ಇವತ್ತಿನ ದಿನ ಹೆಂಗೆ ನಡೆಯುತ್ತೆ ಅಂತ ನೋಡ್ತಾ ಇರಿ. So keep watching. ಎಷ್ಟೊತ್ತವರೆಗೂ ಆಟೋ ಬುಕ್ ಮಾಡಿದ್ರು, ಆಟೋ ಸಿಗಲಿಲ್ಲ. ಇವಾಗ ಸದ್ಯಕ್ಕೆ ಸಿಕ್ಕಿದೆ ಒಂದು ಆಟೋ, ಬಂದಿದ್ದಾರೆ. ಇವಾಗ ಹೋಗ್ಬೇಕು. ಪ್ರಿಯಾಂಕ ಆಗಲೇ ಸಂಜಯ್ ನಗರ್ ಬಂದಿದೆ, ಬೈಯುತ್ತೆ ಅಲ್ಲಿ. ನಾನು ಅವಾಗಲೇ ಮೆಸೇಜ್ ಆಗ್ತಿತ್ತು, ನಾನು ಬಂದಮೇಲೆ ಇನ್ನೂ ರೆಡಿಯಾಗಿ ಬರ್ತೀನಿ ಅಂತ ಹೇಳ್ಬೇಡ, ಬೇಗ ಬಾ ಅಂತ. ಸೊ ಹೋಗೋಣ ಬನ್ನಿ. ಹಾಯ್.
ಬರ್ತಾನೆ ವ್ಲಾಗ್ ಮಾಡ್ಕೊಂಡ್ ಬಂದ್ಬಿಟ್ಲಿ.
ಅಲ್ಲ, ಅಯ್ಯೋ, ನಿನ್ ಮಗಳು ನಾನು ನೋಡ್ತಿದ್ದಾಗ ಹಲೋ ಅಂತೆ. ಏನ್ ಇವತ್ತು ಬಂದು ಹಗ್ ಮಾಡ್ತಾ ಇಲ್ಲ, ಏನಿಲ್ಲ. ಹಾಯ್ ಗೈಸ್, ಟ್ರೆಂಡಿಂಗ್ ತಬ ತಬ ಸ್ಟೆಪ್ ಆಗ್ತಾ ಇದಾರೆ ಚಿಕ್ಕಮ್ಮ ಮಗಳು.
ಈಗ ಟ್ರೆಂಡಿಂಗ್ ತೋಬಾ ತೋಬಾ ಸ್ಟೆಪ್. ಸೈಡಿಗೆ ನಿಂತ್ಕೊ, ಸೈಡಿಗೆ ನಿಂತ್ಕೊಂಡ್ ಮಾಡು ಈಗ. ಸೈಡ್.
ಏನೇ ಏನೇ ಪ್ರಿದಾ, ಏನ್ ಬೇಕು ನಿನಗೆ?
ಏನ್ ಬೇಕೆ?
Leather jacket.
ಅದು ದೊಡ್ಡ Size ಕ್ರೀದಾ, ಇದು ಕರೆಕ್ಟ್ ಸೈಜು.
Okay, I'll take this.
Priyanka ಆಫರಲ್ಲಿ ಇರಬೇಕದು, last chance to ಬೈಯಲ್ಲಿರೋದು.
ಎಷ್ಟು ಅಂತ ಹಾಕಿಲ್ಲ ಅವರು.
ಎಷ್ಟಿದು ಕೇಳ.
ಪುಷ್ಟಿ ಪುಷ್ಟಿ, ನಿಂಗೇನು ಬೇಕು? ಚಡಿ ಚಡಿ ಚಿಕ್ಕಿ. ಹಲೋ, ನನಗೇನು ಕೊಡಿಸ್ತೀಯಾ ಪುಷ್ಟಿ? ನನಗೇನು ಕೊಡಿಸ್ತೀಯಾ? ಆಹಾ ಲೇ ಸುಬ್ಬಿ, ನಾನು ತೊಗೊಂಡೆ ಬಿಡು ನೋಡು, ಡ್ರೆಸ್ ತೊಗೊಂಡೆ ನಾನು. ಅಯ್ಯಯ್ಯೋ. ಏಯ್ ಪುಷ್ಟಿ,
ಕ್ರೀದಾ, ಆ ಕಡೆ ಎಲ್ಲಿ ಕೂತ್ಯಾ?
ಆ ಕಡೆ ಕೂರ್ತೀಯಾ?
It's okay, it matters only for sitting, Krida.
The same view. If you go anywhere, the same view. Very bad Pushti, very bad.
ಅದು ಬಸ್ ಇದೆ ನೋಡು, ಲಂಡನ್ ಬಸ್.
ಇಬ್ರು ಹೆಂಗ್ ಆಡ್ತೀರಾ ನೋಡಿ. Pushti, very bad.
Then you get down.
Come, get down. Enough, no playing, come.
ಎಲ್ಲೋ ಕೂತ್ಕೊಂಡ್ರು ಅದೇ ಅಲ್ವಾ ಮಂಗಾರಿ?
My phone.
Hello, ಇಲ್ಲ ಇಲ್ಲ, ಇವಳು ನನ್ನ ಹತ್ಸ್ಕೊಂತಾರ ಅಂತ ಹೆಂಗ್ ಓಡ್ ಬರ್ತಾವಳೆ
ಏಯ್ ಏಯ್ ಸುಬ್ಬಿ, <laughs> ನಿನ್ನ ಹತ್ತಿಸ್ಕೋಬೇಕಾ? ಬೇಡ.
ಕೇಳಕ್ಕ.
ಏ ಹೋಗೆಲ್ಲ, ಏನು ಚಿಕ್ಕ ಹುಡುಗಿನ?
ಇಲ್ಲೆಲ್ಲ ಜಾಗ ಇದೆ.
<laughs>
ಭಯ್ಯ, ये बच्ची भी बैठना चाहती है, बैठ सकते हैं?
ಜಾ ಜಾ ಬೈಟ್ ಜಾ.
100 rupees ಕೊಟ್ಟಾಗ ಇದೆಯಾ?
<laughs> ಲಾಲ್. There's no space.
Go down and sit.
Pushti hold ನೋಡು, ಪುಷ್ಟಿ ಕೂರೆ, ಸಿಟ್ ಡೌನ್, ಏನಾಗಲ್ಲ. Why are you crying? ಏನಾಗಿಲ್ಲ, it's okay, it's okay.
ಕ್ರೀದಾ,
Hey, oh my God, Pushti,
ಮೂರ್ ಮಂಗಳ
ಇಲ್ಲಿ ಅವಳು ನೋಡು, ಏನು
ಅಂತಿಲ್ಲ, ಅವಳ ಪಾಡಿ.
ಇಲ್ಲಿ ಇವಳು ಈಗ ಬಾಯ್ ಬಡಿತಾವಳ ಅವ್ರ ಅಮ್ಮ ಅಲ್ಲಿ ಕ್ಯಾರೇನೆ ಇಲ್ಲ. ಕಾಫಿ ತಗೋತಾರೆ ಅಲ್ಲಿ, ಕಾಫಿ ತಗೊಂತಾ ಇದೆ ಇವಳಿಲ್ಲಿ. ಪುಷ್ಟಿ, ಏಯ್ ವೆರಿ ಬ್ಯಾಡ್, ಏನಾಗಲ್ಲ, go.
ಅಲ್ಲ.
We are back home ಅಲ್ವಾ?
ಕ್ರಿದಾ ಇವಾಗ ಶಾಪಿಂಗ್ ಮಾಡಿದ್ದಾಳೆ. ಏನು ಶಾಪಿಂಗ್ ಮಾಡಿದ್ದಾಳೆ ತೋರಿಸ್ತಾಳೆ ಇವಾಗ, ತೋರಿಸ್ತಾಳೆ ಈಗ.
For my Independence Day dance and shoes for my Independence Day dance.
Shoes for our Independence Day dance ಅಂತೆ. ಕಾಲೆಲ್ಲ ಬಿದ್ದೋದ್ವು ಶಾಪಿಂಗ್ ಓಡಾಡಿ ಓಡಾಡಿ
ಓಡಾಡಿ ಓಡಾಡಿ ಓಡಾಡಿ
ಓಡಾಡಿ. I am tired. You are not tired?
Nope.
ಈಗ ಕ್ರಿದಾ ಕ್ರಿಯಾಕ ಹೊರಡ್ತಾರೆ. ಆಮೇಲೆ
ಈಗೆಲ್ಲ ಡೆಸರ್ಟ್ ಬಂದು ತಿಂದಾದ್ಮೇಲೆ.
ಅವರು ಡೆಸರ್ಟ್ ಬಂದು ತಿಂದಾದ್ಮೇಲೆ ಹೊರಡ್ತಾರೆ, ನಾನು ಹೊರಡ್ತೀನಿ. ಆಮೇಲೆ ಅವರೆಲ್ಲ ಎಲ್ಲ ಹೋಗ್ತಾಯಿದ್ದಾರೆ, ನಾನು ಹೋಗಿ ಮಲ್ಕೋತೀನಿ. ನಿದ್ದೆ ಬರ್ತಾಯಿದೆ ನನಗೆ. ಸೊ ನೋಡೋಣ ಆಮೇಲೆ ಏನೇನು ಮಾಡ್ತೀವಿ ಅಂತ. ಎಲ್ಲೋ ಹೋಗಿದ್ಲು, ಬಂದ್ಲು ಇವಾಗ. ಪುಷ್ಟಿ ಹಾಯ್ Hi ಸಿಂಚು ಚಿಕ್ಕಿ ಸಬ್ಸ್ಕ್ರೈಬರ್ಸ್ ಅನ್ನು ಹೇಳು.
Bye.
ಅಷ್ಟೇ ಕೊಬ್ಬು ಕಣೆ ನಿನಗೆ. ಹೋಗು.
Blah blah blah.
Blah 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 blog blog.
Blah.
Hosalli Hosalli. Krida bye bye, I love you, bye.
ನಾಳೆ ಸ್ಕೂಲ್ ಇದೆ. Bye bye bye.
ಅವಳು ಬಾಯ್ ಹೇಳ್ತಲ್ಲ. So I am back home. ಮನೆಗೆ ವಾಪಸ್ ಬಂದಿದ್ದೀನಿ. ತುಂಬ ಸುಸ್ತಾಗ್ತಾಯಿದೆ, ಕಾಲೆಲ್ಲ ಹೊಡಿತಾ ಇದೆ, ಪಟ ಪಟ ಅಂತ ಇದೆ. ಅಷ್ಟು ಓಡಾಡ್ಬಿಟ್ಟಿದ್ದೀವಿ. ಶಾಪಿಂಗ್ ಮಾಡೋದ್ರಲ್ಲೇ ಟೈಮ್ ಆಗೋಯಿತು. ಆ್ಯಂಡ್ ನಾನು ಒಂದು ಡ್ರೆಸ್ ತೊಗೊಂಡೆ ಅಷ್ಟೇ ಮ್ಯಾಕ್ಸಲ್ಲಿ. ಆಮೇಲೆ ನಮ್ಮ ಅಮ್ಮಂಗೆ ವೆಸ್ಟ್ ಸೈಡಲ್ಲಿ ಸೇಲಲ್ಲಿ ಕುರ್ತಾ ಬೇಕು ಅಂದಿದ್ರು. ಸೊ ಅವರು ಇವನ್ 4 ಕುರ್ತಾ ತೊಗೊಂಡಿದ್ರು ಅಷ್ಟೇ, ಇನ್ನೇನು ತೊಗೊಂಡಿಲ್ಲ. ಇನ್ನೆಲ್ಲ ಅವರೆಲ್ಲ ಶಾಪಿಂಗ್ ಮಾಡ್ತಾಯಿದ್ರು. ಸೊ ಅಷ್ಟು ಓಡಾಡಿಕೊಂಡು ಬಂದು ಇವಾಗ ಇಲ್ಲಿಗೆ ನಾನು ವ್ಲಾಗ್ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ please like, share and subscribe. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you, bye.